ರಾತ್ರಿ ನಾಳೆ ನಡೆಯುವ ಕಾರ್ಯಕ್ರಮದ ಬಗ್ಗೆ ಅವರು ಹೇಳಿದರು ನಾವೆಲ್ಲ ದೀಪಾವಳಿ ಗಣೇಶ ಚತುರ್ಥಿ ಬಂದಾಗ ದೊಡ್ಡ ದೊಡ್ಡ ಆದರ್ಶದ ಮಾತುಗಳನ್ನು ಕೇಳ್ತೇವೆ ಪಟಾಕಿ ಹಾರಿಸಿ ಪರಿಸರವನ್ನು ಹಾಳು ಮಾಡಬೇಡ್ರಿ ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ ಆದರೆ ಇವತ್ತು ನಾಳೆ ನಮ್ಮ ದೇಶದ ಅಲ್ಲದ ಹಬ್ಬವನ್ನು ಆಚರಣೆ ಮಾಡೋದಕ್ಕೋಸ್ಕರ ಗಿಡಗಳನ್ನು ಕತ್ತರಿಸುವಾಗ ಪಟಾಕಿ ಹಾರಿಸುವಾಗ ಇನ್ನೇನೋ ವೈಭವಗಳನ್ನು ಮಾಡುವಾಗ ನಮ್ಮ ದೇಶದ ಸಂಸ್ಕೃತಿಗೆ ಮಾರಕವಾದ ಅನೇಕ ವೈಭವೀಕರಣಗಳನ್ನು ಮಾಡುವಾಗ ಯಾರೂ ಈ ಆದರ್ಶದ ಮಾತುಗಳನ್ನು ಆಡಲಿಕ್ಕೆ ಮುಂದೆ ಬರೋದಿಲ್ಲ ಅದೇ ನಮ್ಮ ದೇಶದ ಒಂದು ದೊಡ್ಡ ದುರಂತ ಅಂತ ಆ ಮಟ್ಟದಲ್ಲಿ ನಮ್ಮ ದೇಶವನ್ನು ಮಖಾಡೆ ಮಲಗಿಸುವ ಕೆಲಸ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು ದುರಂತವೇ ಆದರೆ ಇಂಥ ಒಂದು ಕರಾಳ ಸನ್ನಿವೇಶದಲ್ಲೂ ತುಂಬಾ ವೇಗದಿಂದ ಮುಂದೆ ಹೋಗ್ತಾ ಪ್ರವಾಹವನ್ನು ಅಡ್ಡಕ್ಕೆ ಹಿಡಿದು ಮತ್ತೆ ವಾಪಸ್ಸು ತರುವಂತಹ ಒಂದು ದೊಡ್ಡ ಪ್ರಯತ್ನವನ್ನ ನಮ್ಮ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ ಅದೇ ನಮಗಿರುವಂತಹ ಒಂದು ದೊಡ್ಡ ಆಶಾಂತಿ ಅಂತ ಭಾವಿಸ್ತಾ ನಮ್ಮ ಸ್ವಾಗತ ಸಮಿತಿಗೆ ಶ್ರೀಪಾದ ಸೇವೆಗಾಗಿ ಸೇವೆಯಾಗಿ ಸುವರ್ಣ ಮಹೋತ್ಸವಕ್ಕಾಗಿ ಅನೇಕರು ಸೇವೆಯನ್ನು ಸಲ್ಲಿಸಿದ್ದಾರೆ ಆ ಸೇವಾಕರ್ತೃಗಳ ಹೆಸರನ್ನು ಇದೀಗ ಪಾಂಡುರಂಗಿ ಆಚಾರ್ಯರು ತಿಳಿಸ್ತಾರೆ ಅವರು ಒಬ್ಬೊಬ್ಬರಾಗಿ ಬಂದು ಪರಮರಾಕ್ಷತೆಯನ್ನು ಶೇಷ ವಸ್ತ್ರವನ್ನು ರಾಮದೇವರ ಭಾವಚಿತ್ರವನ್ನು ಶ್ರೀಗಳವರಿಂದ ಪಡೆಯಬೇಕು ಅದರ ಆರಂಭದಲ್ಲಿ ಒಂದು ಪುಟ್ಟ ಕಾರ್ಯಕ್ರಮ ನಮ್ಮ ಊರಿನ ಹಿರಿಯ ಖ್ಯಾತ ವಿದ್ವಾಂಸರು ಮಡಗಿ ವೇದವ್ಯಾಸಾಚಾರ್ಯರು ಪ್ರಾತಸ್ಮರಣೀಯರಾದ ಸತ್ಯ ಧ್ಯಾನ ತೀರ್ಥ ಶಿಲ್ಪಡಲಿ ಸಿದ್ಧರಾದ ಅಷ್ಟ ದಿಗ್ಗಜಗಳಲ್ಲಿ ಒಬ್ಬ ದಿಗ್ಗಜ ನಮ್ಮ ಅನ್ನೋದನ್ನು ನಾವು ಬಹಳ ಹೆಮ್ಮೆ ಹೇಳಿಕೊಂಡಿದ್ದು ಅವರು ಕೊಟ್ಟ ಊರಿಗೆ ಶ್ರೀಮಠಕ್ಕೆ ಅನೇಕ ರೀತಿಯಿಂದ ಅನೇಕ ಜನ ವಿದ್ವಾಂಸರನ್ನು ಸಮಾಜಕ್ಕೆ ಅವರು ನಿರ್ಮಾಣ ಮಾಡಿದರು ಇವತ್ತು ಅವರ ಮೊಮ್ಮಕ್ಕಳಾದ ಶ್ರೀನಾಥಾಚಾರ್ಯ ಮಳಗಿಯವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಶ್ರೀಮಠಕ್ಕೆ ಇಲ್ಲಿಯ ಉತ್ತರಾದಿ ಮಠಕ್ಕೆ ಪ್ರತಿ ಆರಾಧನೆಯಲ್ಲಿಯ ಒಂದು ವಿಶೇಷವಾದ ಕೊಡುಗೆ ಇದೆ ಇರುತ್ತದೆ ಸೇವೆ ಇದೀಗ ಸುವರ್ಣ ಮಹೋತ್ಸವದ ಈ ಒಂದು ಸಂದರ್ಭದಲ್ಲಿ ಪರಮಪೂಜಿ ಶ್ರೀಪಾದವರಿಗೆ ಐದು ಲಕ್ಷ ರೂಪಾಯಿಯ ಒಂದು ಸೇವೆಯನ್ನು ಶ್ರೀಪಾದ ಸಮರ್ಥ ಮಾಡಿದ್ದಾರೆ ಅದನ್ನ ಶ್ರೀಪಾದಗಳವರು ಸಮರ್ಪಣೆ ಮಾಡ್ತಾ ಇದ್ದಾರೆ ಅದನ್ನು ಶ್ರೀಗಳವರಲ್ಲಿ ಸಮರ್ಪಿಸಿ ಅವರಿಂದ ಅವರು ಪಡೆದುಕೊಳ್ಳಬೇಕು ಎಂದು ಕೇಳಿ ಎರಡು ಮಾತು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾದದ್ದು ನಮ್ಮ ಬಾಗಲಕೋಟೆ ನಗರಕ್ಕೆ ಶ್ರೀಮ ಉತ್ತರಾಯ ಮಠದ ಕೊಡುಗೆ ಯಾವ ಯಾವ ಮುಖದಿಂದ ಸಂದಿದೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕು ಇವತ್ತು ಇಲ್ಲಿ ಕೂತ ಬಾಗಲಕೋಟೆ ಎಲ್ಲ ನಾಗರಿಕರು ನಿಮ್ಮ ತಂದೆ ಇವರೆಲ್ಲ ಓದಿದ್ದು ಶಂಕರಪ್ಪ ಸಕ್ರಿ ಹೈಸ್ಕೂಲ್ನಲ್ಲಿ ಹೌದಾ ಇವತ್ತು ಎಷ್ಟೋ ಜನ ನಿಮ್ಮ ಓದ್ತಾ ಇರೋದು ಶಂಕರಪ್ಪ ಸಕ್ರೆ ಹೈಸ್ಕೂಲ್ ಅದು ಶಂಕರಪ್ಪ ಸಕ್ಕರೆ ಹೈಸ್ಕೂಲ್ ಅಲ್ಲ ನಿಜವಾಗಿ ಅದು ಸತ್ಯ ಜ್ಞಾನ ತೀರ್ಥರ ಹೈಸ್ಕೂಲ್ ಅದು ನನಗೂ ಈ ವಿಷಯ ಗೊತ್ತಾಗದು ಇವತ್ತೇ ನಾನು ಅಲ್ಲಿ ಒಂದು ವರ್ಷ ಮಣ್ಣು ಹೊತ್ತಿದ್ದೀನಿ ನಮ್ಮವರೆಲ್ಲ ಅಲ್ಲಿ ಅಧ್ಯಾಪಕರಾಗಿದ್ರು ನಮ್ಮ ಅಜ್ಜದ್ದು ಇವತ್ತು ನನಗೆ ಈ ವಿಷಯ ಪೂರ್ಣವಾಗಿ ಅರ್ಥ ಆದದ್ದು ಗೊತ್ತಾದದ್ದು ಬರೀ ಸತ್ಯ ಧ್ಯಾನ ತೀರ್ಥರಲ್ಲಿ ಬಂದಿದ್ರು ಭೂಮಿ ಪೂಜೆ ಮಾಡಿದ್ರು ಪೂಜೆ ಮಾಡಿದ್ರು ಇಷ್ಟೇ ಕೇಳ್ಕೊಂಡು ಬಂದಿದ್ವಿ ಬರತು ಅದು ಸತ್ಯ ಧ್ಯಾನ ತೀರ್ಥ ಹೈ ಹೈಸ್ಕೂಲ್ ಹೋಗಿ ಸಂಕಲ್ಪ ಸಕ್ರಿಯ ಸ್ಕೂಲ್ ಯಾಕಾಯಿತು ಅನ್ನೋ ವಿಷಯವೇ ಗೊತ್ತಿರಲಿಲ್ಲ ಇದು ಗೊತ್ತು ಮಾಡಿದ್ದು ಕೂಡ ಅಲ್ಲ ಬ್ರಾಹ್ಮಣರೇ ಬೇರೆ ವರ್ಗಕ್ಕೆ ಸೇರಿದವರು ಅವರು ಈ ಇತಿಹಾಸವನ್ನು ಹೇಳಿದರು ಏನಂದ್ರೆ ಮೂರು ವರ್ಷಗಳ ಹಿಂದೆ ಈ ಶಂಕರಪ್ಪ ಸತ್ರಿ ಹೈಸ್ಕೂಲ್ಗೆ ಭೂಮಿ ಪೂಜೆ ಮಾಡಿ ಅದನ್ನು ಕಟ್ಟಡ ನಿರ್ಮಾಣ ಮಾಡಬೇಕಾದ ಪ್ರಸಂಗ ಬಂದಾಗ ಸತ್ಯ ಧ್ಯಾನ ತೀರ್ಥರಲ್ಲಿ ಭೂಮಿ ಪೂಜೆ ಮಾಡಿ ಪೂಜೆಯನ್ನ ಮೂಲರಾಮ ದೇಗಿಜಯ ರಾಮದೇವರ ಪೂಜೆಯನ್ನು ಮಾಡುವುದರ ಜೊತೆಗೆ ಈ ಕಟ್ಟಡ ಚೆನ್ನಾಗಿ ನಡೆದು ಉತ್ತಮವಾದ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆ ನಮ್ಮ ಈ ಊರಿಗೆ ಆಗಲಿ ಅಂತ ಹೇಳಿ ತಮ್ಮ ಮಠದಲ್ಲಿದ್ದ ಬೆಳ್ಳಿ ಬಂಗಾರದ ಪಾತ್ರೆಯನ್ನು ಬಾಬುರಾವ್ ಅವರಲ್ಲಿ ಬತ್ತೆ ಇಟ್ಟು ಇಪ್ಪತ್ತು ಸಹಸ್ರ ರೂಪಾಯಿಯನ್ನ ನೂರು ವರ್ಷಗಳ ಹಿಂದೆ ಸತ್ಯ ಧ್ಯಾನ ತೀರ್ಥ ಶ್ರೀಪಾದರು ಇಲ್ಲಿ ಅದೇ ಸಮಯದಲ್ಲಿ ಶಂಕರಪ್ಪ ಸಕ್ರಿಯವರು ಕೂಡ ಇಪ್ಪತ್ತು ಸಹಸ್ರ ರೂಪಾಯಿಯನ್ನ ಕೊಟ್ಟರು ಹಾಗಿದ್ರೆ ಈಗ ಯಾರ ಹೆಸರು ಇಡಬೇಕು ಅಂತ ಕೊನೆಗೆ ಸ್ವಾಮಿಗಳ ಹತ್ರ ಬಂದು ಮುಖಂಡರು ಕೇಳಿದರಂತೆ ಹೀಗಿದೆ ಸ್ವಾಮಿ ಏನ್ ಮಾಡಬೇಕು ಅಂತ ಏನ್ ತೊಂದರೆ ಇಲ್ಲ ಇದು ಬ್ರಾಹ್ಮಣರಲ್ಲಿ ಸೇರಿ ಕಟ್ತಾ ಇರೋದು ಇಡೀ ಎಲ್ಲ ವರ್ಗದವರಿಗೆ ಶಿಕ್ಷಣದ ಉಪಯೋಗ ಆಗ್ತಾ ಇದ್ರು ಕೂಡ ಕಟ್ತಾ ಇರೋರು ಇಲ್ಲಿ ಶಿಕ್ಷಣ ಕೊಡುವವರು ಬ್ರಾಹ್ಮಣರೇ ಆದ್ರೂ ಬೇರೆ ಸಮಾಜದವರು ಬಂದು ಇಷ್ಟು ದೊಡ್ಡ ಮೊತ್ತವನ್ನ ಕೊಟ್ಟು ಈ ಶಿಕ್ಷಣ ಸಂಸ್ಥೆ ಬೆಳೆಯೋದಕ್ ಕಾರಣ ಆಗ್ತಾ ಇದ್ದಾರೆ ಆದ್ದರಿಂದ ನಮ್ದಂತೂ ಇದ್ದೇ ಇರ್ತದೆ ಅವ್ರ ಹೆಸರು ಇಡ್ರಿ ಅಂತ ಹೇಳಿ ಇದಕ್ಕೆ ಅವರು ಆಯಿತು ಆದ್ರಿಂದ ಇವತ್ತು ಯಾರ್ಯಾರು ಅಲ್ಲಿ ಅಧ್ಯಾಪಕರಾಗಿದ್ದೀರಿ ಪ್ರೊಫೆಸರ್ ಆಗಿ ಲಕ್ಷಗಟ್ಟಲೆ ಸಂಬಳ ಪಡೀತಾ ಇದ್ದೀರಿ ಯಾರ್ಯಾರು ಶಿಕ್ಷಣ ಪಡೆದಿದ್ದೀರಿ ಎಲ್ಲರೂ ಕೂಡ ನೆನಪು ಇಟ್ಕೊಳ್ಬೇಕಾದ್ದು ಇದು ಸತ್ಯ ಧ್ಯಾನ ತೀರ್ಥ ಉತ್ತರಾದಿ ಮಠದ ಹೈಸ್ಕೂಲ್ ಅವರು ನಿಜವಾಗಿಲ್ಲ ಆದರೆ ಅವರ ಔದಾರ್ಯಾರು ಅದನ್ನು ಇವತ್ತು ನನಗೆ ಬಿದ್ದಾಚಾರ್ಯ ಹೇಳಿದ್ರು ಅವರಿಗೆ ಈ ಊರಿನಲ್ಲಿದ್ದ ಹಳೆ ಕಲೆ ಕೌಟೆ ಕರದ ಅವರು ಈಗ ನಲ್ಲಿ ಇದಾರೆ ವಿದ್ಯಾಪ್ರಸಾರಕ ಮಂಡಲದಲ್ಲಿ ಆ ಕೌಟೇಕರವರು ಹೇಳಿದ ಮಾತು ಇದು ಸತ್ಯಜ್ಞಾನ ತೀರ್ಥರ ಕೊಡುಗೆ ಅಂತ ಇದು ಒಂದಾದ್ರೆ ಸತ್ಯಬೋಧರಾಯರ ಮಠ ಅನೇಕ ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡು ಸತ್ಯಬೋಧರಾಯರ ಸಂವಿಧಾನದಲ್ಲಿ ಊರು ಮಧ್ಯೆ ಎಲ್ಲ ಧಾರ್ಮಿಕ ಕಾರ್ಯಗಳು ಸಾಮಾಜಿಕ ಕಾರ್ಯಗಳು ಎಷ್ಟೋ ವರ್ಷಗಳ ಹಿಂದೆ ಇದು ನಡೆದುಕೊಂಡು ಬಂತು ಅದಾದ ಮೇಲೆ ಅನೇಕ ಮಹಾ ಸಮಾರಾಧನೆಗಳ ಮಹಾಸ್ವಾಮಿಗಳವರು ಎರಡ್ ಸಾವಿರದ ಮಹಾ ಸಮಾರಾಧನೆಯನ್ನು ಮಾಡಿದಾಗ ಎಲ್ಲ ಖರ್ಚುವನ್ನು ಒಂದು ನಾಲ್ಕು ಲಕ್ಷ ರೂಪಾಯಿ ಉಳಿದಾಗ ಅದನ್ನು ತಗೊಂಡು ಹೋಗದೇನೆ ಇಲ್ಲಿ ವಿಶ್ವ ಮಹಾಪರಿಷತ್ತಿನ ಸ್ಥಾಪನೆಯನ್ನು ಮಾಡಿ ಅದನ್ನು ಮೂಲಧನವಾಗಿಟ್ಕೊಂಡು ಅದರ ಬಡ್ಡಿ ಹಾಗೂ ಜನರ ಸಹಕಾರದಿಂದ ವರ್ಷ ವರ್ಷ ನೀವು ಕಾರ್ಯಕ್ರಮ ಮಾಡಿ ಅಂತ ಅದನ್ನು ಇಲ್ಲಿ ಹೋದರು ಆ ನಂತರದಲ್ಲಿ ಸತ್ಯಭೋಧರಾಯರ ಮಠ ಮತ್ತು ಅದರ ಪಕ್ಕದಲ್ಲಿ ಕಲ್ಯಾಣ ಮಂಟಪ ಕಟ್ಟುವ ಸಂದರ್ಭದಲ್ಲಿ ಸಮಿತಿಯವರ ವಿನಂತಿಯಂತೆ ಶ್ರೀಗಳವರು ಒಂದು ಮೂರು ನಾಲ್ಕು ದಿವಸ ಇಲ್ಲಿದ್ದು ಆವಾಗ ಸಂಗ್ರಹವಾದ ಸುಮಾರು ನಾಲ್ಕು ಲಕ್ಷ ರೂಪಾಯಿಯನ್ನ ಸಂಪೂರ್ಣವಾಗಿ ಅದು ಸಮಿತಿಗೆ ಕೊಟ್ಟು ನೀವು ಕಟ್ಟಡವನ್ನು ಮುಂದುವರೆಸಿ ಅಂತ ಒಂದು ಅನುಗ್ರಹವನ್ನು ಮಾಡಿದ್ರು ಇದಲ್ಲದೆ ಪದೇ ಪದೇ ಬಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇದ್ರು ಅನುಗ್ರಹ ಮಾಡಿದ್ರು ಮಂತ್ರಾಕ್ಷತೆ ಕೊಟ್ಟರು ತಮ್ಮ ಪ್ರವಚನದಿಂದ ಎಷ್ಟೋ ಜನ ಯುವಕರನ್ನ ಪರಿವರ್ತನೆಗೊಳಿಸಿದ್ರು ಈ ಎಲ್ಲ ಕೊಡುಗೆಗಳ ಜೊತೆಗೆ ಇನ್ನೊಂದು ಮುಖ್ಯವಾದದ್ದು ಇವತ್ತು ಸತ್ಯ ಧ್ಯಾನ ಗುರುಕುಲ ಏನು ಹಳೆಯ ಊರಿನಲ್ಲಿ ಇತ್ತು ಕಿಲ್ಲಾದಲ್ಲಿ ಅದಕ್ಕೆ ನಮಗೊಂದು ಪರಿಹಾರ ಧನದ ರೂಪದಲ್ಲಿ ಪರಿಹಾರದ ರೂಪದಲ್ಲಿ ಜಾಗ ಸಿಗುತ್ತೆ ಅದರ ಜೊತೆಗೆ ಅದರ ಪಕ್ಕದಲ್ಲಿ ಒಂದು ಜಾಗವನ್ನ ತೆಗೆದುಕೊಳ್ಳುವ ಪ್ರಸಂಗ ಬಂದಾಗ ನಮ್ಮಲ್ಲಿ ಮೂಲಧನ ಏನು ಇಲ್ಲದೇ ಇದ್ದರಿಂದ ಸ್ವಾಮಿಗಳು ಸುಮಾರು ಎಂಬತ್ತು ಲಕ್ಷ ರೂಪಾಯಿಯನ್ನು ಉತ್ತರಾದಿ ಮಠದಿಂದ ಕೊಟ್ಟು ಅದನ್ನು ಬಾಗಲಕೋಟೆಯಲ್ಲಿ ಒಂದು ಅಸೆಟ್ ಆಗಿ ಉಳಿಯಲಿ ಅದು ಮಠದೇ ಆದರೂ ಕೂಡ ಅದರ ಲಾಭ ಆಗೋದೇನಿದ್ರು ಬಾಗಲಕೋಟೆಯ ಜನತೆಗೆ ಆ ಹಿನ್ನೆಲೆಯಲ್ಲಿ ಅದರ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇನ್ನು ಮುಂದೆ ಅಲ್ಲಿ ಬೇರೆ ಬೇರೆ ಪಿತೃ ಕಾರ್ಯ ಅಪರ ಕಾರ್ಯ ಮುಂತಾದವುಗಳಾಗುವ ಜನಾರ್ದನ ಧಾಮದ ನಿರ್ಮಾಣದ ಒಂದು ಉದ್ದೇಶಗಳ ಹಿಂದೆ ಇದೆ ಹೀಗೆ ಅನೇಕ ಹಂತಗಳಲ್ಲಿ ಅನೇಕ ಸಮಯಗಳಲ್ಲಿ ಶ್ರೀಮದು ತನಾದಿ ಮಠ ನಮ್ಮ ಊರಿಗೆ ಕೊಟ್ಟಿರುವಂತಹ ಕೊಡುಗೆ ಏನು ಅನ್ನುವುದನ್ನ ನಾವು ಮರೆಯಬಾರದು ಅನ್ನೋದನ್ನು ಮಾತ್ರ ಈ ಸಂದರ್ಭದಲ್ಲಿ ಅನುಸಂಧಾನ ಮಾಡಿ ಇದೀಗ ಆ ಶೇಷ ವಸ್ತ್ರವನ್ನ ಸೇವಾಕರ್ತೃಗಳಿಗೆ ಸಮರ್ಪಣೆ ಮಾಡುವ ಕಾರ್ಯ ಕಾರ್ಯಗಳಿವೆ